ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಏನು ಲಕ್ಷ ದೀಪೋತ್ಸವ ಅಂದರೆ ನಮ್ಮೆಲ್ಲರಿಗೂ ಕೂಡ ಒಂದು ಚಿಕ್ಕ ವಯಸ್ಸಿನಿಂದನೂ ಕೂಡ ನಾವು ನೋಡಿದ್ವಿ. ಬೆಳಗಿನ ಜಾವ ದೀಪ ಹಚ್ಚೋವರೆಗೂ ನೋಡಿದ್ವಿ ನಾವು ಚಿಕ್ಕ ಹುಡುಗರಿದ್ದಾಗ ಇಲ್ಲಿ ಚಳಿನಲ್ಲಿ. ಖಂಡಿತ ಅದೇನೋ ಒಂದು ಅವಿನಾಭಾವ ಸಂಬಂಧ ನಮಗೂ ಮಠಕ್ಕೂ ಅಂತಂದರೆ ಯಾವತ್ತೂ ಕೂಡ ಭಗವಂತನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲ. ಕಾರ್ಯಕ್ರಮ ಮಾಡಿದ್ರು ಕೂಡ ವಿಭಿನ್ನವಾಗಿರ್ತಕ್ಕಂಥ ರೀತಿಯಲ್ಲಿ ಇಲ್ಲಿಯ ಯುವಕರು ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ಆರ್ಕೆಸ್ಟ್ರಾ ಇರ್ಬೋದು, ಕಬಡ್ಡಿ ಇರ್ಬೋದು, ಮತ್ತು ದಾಸೋಹ ಇರ್ಬೋದು, ಮತ್ತು ದೇವ್ರ ಕಾರ್ಯ ಇರ್ಬೋದು, ಎಲ್ಲದನ್ನು ಕೂಡ ಒಂದು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಇಲ್ಲಿಯ ಯುವಕರಿಗೆ ಸಿದ್ದರಾಮೇಶ್ವರನ ಕೃಪೆಯಿಂದ ಇದೆ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತಾ, ಜೊತೆಗೆ ನಮ್ಮೆಲ್ಲರದು ಒಂದು ಕರ್ತವ್ಯ ಇದೆ. ಈಗೇನು ದೇವಸ್ಥಾನದ ಜೀರ್ಣೋದ್ಧಾರ ಅರ್ಧಕ್ಕೆ ನಿಂತಿದೆ, ಅದನ್ನು ನಾವೆಲ್ಲರೂ ಕೂಡ ಕೈಗೆತ್ಕೊಂಡು ಅದನ್ನು ಪೂರ್ಣವಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಾನು ಕೂಡ ನಿಮ್ಮ ಜೊತೆ ಇರ್ತೇನೆ. ಪರಮ ಪೂಜ್ಯರ ಮಾರ್ಗದರ್ಶನ ಮತ್ತು ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ GS ಬಸವರಾಜರು ಕೂಡ ನನ್ನ ಜೊತೆ ಚರ್ಚೆ ಮಾಡಿದ್ರು. ಅವ್ರು ಕೂತ್ಕೊಂಡು ಅದನ್ನ ಏನಾದ್ರು ಒಂದು ಅದು ಪೂರ್ಣ ಆಗೋವರೆಗೂ ಬಿಡೋದು ಬೇಡ ಬಾಬು ಅಂತಕ್ಕಂಥದ್ದನ್ನ ನಮ್ಮ MP ಅವರಾದಂಥ ಸನ್ಮಾನ್ಯ ಬಸವರಾಜ್ ಅವರು ಕೂಡ ನಾನು ಅವರು ಮಾತಾಡಿದ್ದೇವೆ. ಖಂಡಿತ ಶೀಘ್ರವಾಗಿ ಅದನ್ನು ಕೂತ್ಕೊಂಡು ಒಂದು ರೂಪುರೇಷೆ ಮಾಡಿ ಏನೋ ಮಾಡಿಕೊಡೋ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಎಲ್ಲರ ಸಂಕಲ್ಪ ಇರಲಿ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ರಸಮಂಜರಿ ಕಾರ್ಯಕ್ರಮ ಮತ್ತು ಕಬಡ್ಡಿ, ಕಬಡ್ಡಿ ಕಾರ್ಯಕ್ರಮ ಎಲ್ಲದೂ ಕೂಡ ಇದೆ. ಬಂದಂಥ ಭಕ್ತರಿಗೆ ಎಲ್ಲೂ ಕೂಡ ದೇವರ ದರ್ಶನ ಆಗ್ಬೋದು, ಗುರುಗಳ ಆಶೀರ್ವಾದ, ಜೊತೆಗೆ ಮನೋರಂಜನೆ ಮತ್ತು ಕ್ರೀಡೆ ಎಲ್ಲದನ್ನು ಕೂಡ ಇವತ್ತು ತೋರಿಸ್ತಕ್ಕಂಥ ಒಂದು ವಿಶೇಷ ರೀತಿಯಲ್ಲಿ ಒಂದು ದೀಪೋತ್ಸವ ನಡೀತಾ ಇದೆ. ಕಾರ್ತಿಕ ದೀಪ ಅಂದರೆ ಬಾಳಲ್ಲಿ ಎಲ್ಲರ ಬಾಳಲ್ಲೂ ಕೂಡ ಬೆಳಕು ಮೂಡ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ, ನಮ್ಮೆಲ್ಲರ ಒಂದು ಬಾಳು ಬೆಳಗಾಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ಈ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಖಂಡಿತ ನಾವು ಈ ಒಂದು ಕೊರತೆ ಏನಾಗಿದೆ ಅಂದರೆ ನಮಗೆಲ್ಲರಿಗೂ ಕೂಡ ಮಳೆ ಇವತ್ತು ಬರಗಾಲ ಎದುರಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಅದನ್ನು ಎದುರಿಸ್ತಕ್ಕಂಥ ಶಕ್ತಿ ಇವು ಭಗವಂತ ಎಲ್ಲರಿಗೂ ಕೂಡ ಕೊಡಲಿ. ಎಲ್ಲೂ ಕೂಡ ನೀರಿನ ಸಮಸ್ಯೆ ಮತ್ತು ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಬರದ ರೀತಿಯಲ್ಲಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ನೀವು ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ದರ್ಶನ ಮಾಡಿ ಕೆಲವು ಮಾತು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿದಂಥ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ಏನು ಯುವಕರ ತೀರ್ಮಾನ ಇದೆ, ಅದೇ ನನ್ನ ತೀರ್ಮಾನ. ಅದಕ್ಕೆ ವಿರುದ್ಧವಾಗಿ ನಾವು ಯಾವತ್ತೂ ಕೂಡ ಹೋಗಲ್ಲ. ಖಂಡಿತ ಅವ್ರೇನು ಉತ್ಸಾಹ ಇದೆ, ಆ ಉತ್ಸಾಹಕ್ಕೆ ಸ್ಫೂರ್ತಿ ತುಂಬತಕ್ಕಂಥದ್ದು, ಅವ್ರ ಜೊತೆ ನಿಲ್ಲುವಂಥದ್ದು ನನ್ನ ಕರ್ತವ್ಯ, ಖಂಡಿತ ಕೂಡ ಮಾಡ್ತೀನಿ.
ಸಂಜೆ ಒಂದು ರಸಮಂಜರಿ ಕಾರ್ಯಕ್ರಮ ನಮ್ಮ ಗೋಡೆಕೆರೆ ಯುವಕರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇವರಿಗೆಲ್ಲರಿಗೂ ಸಹ ಆ ಭಗವಂತ ಇದೇ ರೀತಿ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಆ ಭಗವಂತ ಆಶೀರ್ವಾದವನ್ನು ಮಾಡಲಿ ಅಂತ ಕೂಡ ನಾನು ಇವತ್ತು ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹೇಶ್ವರರಿಗೆ ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ, ಆಯಸ್ಸು, ಐಶ್ವರ್ಯಗಳನ್ನು ಕೊಡಲಿ ಅಂತ ಕೂಡ ಇವತ್ತ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಹಾಗೂ ವೇದಿಕೆ ಈ ಅಧ್ಯಕ್ಷತೆ ವಹಿಸಿರುವ ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಸಿ.ಬಿ. SURESH BAABU ಅವರೇ, ಆತ್ಮೀಯ ಸ್ನೇಹಿತರು, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಶರಣ್ ಅವರೇ ಹಾಗೂ ಮುಖಂಡರಾದಂಥ ಲೋಕೇಶ್ ಅವರೇ, ಬೇಲೂರಿನ ಸುಪುತ್ರ ಸತೀಶ್ ಅವರೇ ಹಾಗೂ ವೇದಿಕೆ ಮುಂಭಾಗ ಕುಂತಿರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ನನ್ನ ಅಕ್ಕ ತಂಗಿಯರೇ, ಇಲ್ಲಿವರೆಗೂ ಈ ರಸಮಂಜರಿ ಕಾರ್ಯಕ್ರಮದ ಇವತ್ತೇನು ಲಕ್ಷದೀಪೋತ್ಸವ, ನಾವು ಸುಮಾರು 25 ವರ್ಷ ನಾವು ಇಲ್ಲಿ, ನಮ್ಮ 47 ವರ್ಷ ಏಜು, ಇವು ಅವತ್ತಿಂದಲೂ ಸಹ ಕಬಡ್ಡಿ, ರಸಮಂಜರಿ ಕಾರ್ಯಕ್ರಮ ಇವೆಲ್ಲ ಗೋಡೆಕೆರೆ ಗ್ರಾಮದಲ್ಲಿ ಹೆಚ್ಚಿನದಾಗಿ ನಾವು ನೋಡ್ಕೊಂಡೇ ಬಂದಿದ್ದೀವಿ. ಇವತ್ತು ಎಲ್ಲ ನಮ್ಮ ಬುದ್ಧರು ಸಹ ಇಲ್ಲಿಗೆ ಆಗಮಿಸ್ಬೇಕಾಯ್ತು. ಅವರು ಯಾವತ್ತು ಅಲ್ಲಿ ಅನುದಾನ ಇರೋದ್ರಿಂದ ಅವ್ರು ಬಂದಿಲ್ಲ. ಅವ್ರಿಗೂ ಸಹ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಎಲ್ಲ ಯುವಕ ಮಿತ್ರರಿಗೂ ಎಲ್ಲ ದೇವರು ಭಗವಂತ ಐಶ್ವರ್ಯ ಆರೋಗ್ಯ ಎಲ್ಲ ಕೊಡ್ಲಿ ಅಂತ ಇವತ್ತು ಎಲ್ಲ ನಮ್ಮ ಭಾಷಣ ಯಾರು ಕೇಳಕ್ ಬಂದಿರಲ್ಲ, ನೀವೆಲ್ಲ ಬಹಳ ಉತ್ಸಾಹದಿಂದ ಈಗ ರಸಮಂಜರಿ ಕಾರ್ಯಕ್ರಮ ನೋಡ್ಬೇಕು ಅಂತ ಕುಂತಿದ್ದೀರಾ. ಅದಕ್ಕಾಗಿ ಎಲ್ಲ ನನ್ನ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.